Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದುರಸ್ತಿ ಹಿನ್ನೆಲೆ ಬೆಂಗಳೂರಿನ freedom park ತಾತ್ಕಾಲಿಕ ಬಂದ್ ಆಗ್ತಾ ಇದೆ. ಬೇಡಿಕೆಗಳ ಈಡೇರಿಕೆಗೆ ಹೋರಾಟ ಮಾಡುವವರಿಗೆ ಶಾಕ್ ಎದುರಾಗ್ತಾ ಇರೋದು. ಬೆಂಗಳೂರಿನಲ್ಲಿ ಪ್ರತಿಭಟನೆಗೆ ಇರುವಂತ ಏಕೈಕ ಜಾಗ ಅಂತ ಅಂದ್ರೆ ಅದು freedom park. ಯಾರೇ ಪ್ರತಿಭಟನೆ ಮಾಡೋದಿದ್ರು freedom park ಅನ್ನು ಆಯ್ಕೆ ಮಾಡ್ಕೊಳ್ತಾರೆ, ಯಾಕಂದ್ರೆ ಅದೊಂದೇ ಜಾಗ ಇರೋದು. ಇದೀಗ freedom park ದುರಸ್ತಿಯ ಹೆಸರಿನಲ್ಲಿ ಹೋರಾಟಗಾರರಿಗೆ ಶಾಕ್ ಎದುರಾಗ್ತಾ ಇರೋದು. ಫ್ರೀಡಂ ಪಾರ್ಕ್ಗೆ ಸಾರ್ವಜನಿಕರಿಗೆ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಸದ್ಯ ಹೊರಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಹೋರಾಟಗಾರರು. ಅಲ್ಲಿಯೂ ಪ್ರತಿಭಟನೆಗೂ ಅವಕಾಶ ಕೊಡದಂತೆ ಪೊಲೀಸರಿಗೆ ಮನವಿ ಮಾಡಲಾಗಿದೆ. ಇದೇ ವಾರದಲ್ಲಿ ಹೊರಭಾಗದಲ್ಲೂ ಅನುಮತಿ ನಿರಾಕರಣೆ ಸಾಧ್ಯತೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಐದು ಕೋಟಿ ವೆಚ್ಚದಲ್ಲಿ ಶೌಚಾಲಯ, ಹೋರಾಟಗಾರರಿಗೆ ಮೂಲ ಸೌಕರ್ಯ ಕಲ್ಪಿಸುವ ಕಾಮಗಾರಿ ಚುರುಕು ಪಡ್ಕೊಂಡಿದೆ. ಇದೀಗ ವಿದ್ಯುತ್ ಸಂಪರ್ಕ ಕಡಿತ, ನೀರಿನ ಸೌಲಭ್ಯವೂ ಇಲ್ಲ. ಕಾಮಗಾರಿ ಪೂರ್ಣದವರೆಗೆ ಪ್ರತಿಭಟನೆಗೆ ಅನುಮತಿಯನ್ನ ನಿರಾಕರಣೆ ಮಾಡಬಹುದಾದ ಚಾನ್ಸಸ್ ಇದೆ. ಅಂದ್ರೆ ಯಾವಾಗಲೂ ಅಲ್ಲಿ ಪ್ರತಿಭಟನೆಗಳು, ಹೋರಾಟಗಳು ನಡೀತಾ ಇರುತ್ತಲ್ವಾ? ಒಂದು ಶೌಚಾಲಯದ ವ್ಯವಸ್ಥೆ ಇರಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳು ಇರಬೇಕು. ಆ ನಿಟ್ಟಿನಲ್ಲಿ ಇದೀಗ ಹೊಸದಾಗಿ ಒಂದು ಐದು ಕೋಟಿ ರಿಲೀಸ್ ಆಗಿದೆ ಅಂತೆ. ಸೊ ಇದರ ಹಿನ್ನೆಲೆಯಲ್ಲಿಗೆ ಇದೀಗ ಎಲ್ಲ ಕಾಮಗಾರಿಯನ್ನ ನಡೆಸೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿರೋದು. ಹಾಗಾಗಿ ಸದ್ಯಕ್ಕೆ ಯಾವುದೇ ಹೋರಾಟಕ್ಕೆ ಸಾರ್ವಜನಿಕರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಇದರಿಂದ ಸಹಜವಾಗಿ ಸಮಸ್ಯೆ ಆಗುತ್ತೆ. ಹೋರಾಟ ಮಾಡೋರು ಎಲ್ಲಿ ಹೋರಾಟ ಮಾಡೋದು, ಎಲ್ಲಿ ಹೋಗೋದು, ಎಷ್ಟು ದಿನ ಬೇಕಾಗ್ಬೋದು ಕಾಲಾವಕಾಶ, ಎಷ್ಟು ದಿನ ಇದೇ ಥರ ನಿರ್ಬಂಧ ಹೇರ್ತಾರೆ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಇದು ನಿಜವಾಗ್ಲೂ ಕೂಡ ಹೋರಾಟ ಮಾಡುವವರಿಗೆ ಶಾಕ್. ಇರೋದೊಂದು ಜಾಗ, ಅಲ್ಲೂ ಈ ಥರ ನಿರ್ಬಂಧ ಹೇರ್ಬಿಟ್ರೆ ಎಷ್ಟು ದಿನಗಳ ಕಾಲ, ಎಷ್ಟು ತಿಂಗಳುಗಳ ಕಾಲ, ಟೈಮಿಂಗ್ಸ್ ಏನಾದರೂ ಇದೆಯಾ ಹೇಗೆ ಅಂತ ಗಣೇಶ್?
ಆ, ಖಂಡಿತವಾಗ್ಲೂ ಜನಸಾಮಾನ್ಯರ ಬೇಡಿಕೆಗಳನ್ನು ಈಡೇರಿಸುವಂತದ್ದು, ಸರ್ಕಾರದ ವಿರುದ್ಧ ಧ್ವನಿ ಎತ್ತಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ, ಪ್ರಶ್ನಿಸಲಿಕ್ಕೆ ಇರುವಂತಹ ಜಾಗ. ಇಡೀ ರಾಜಧಾನಿ ಬೆಂಗಳೂರಿನಲ್ಲಿ ಬೇರೆ ಎಲ್ಲೂ ಕೂಡ ಪ್ರತಿಭಟನೆಗೆ ಅವಕಾಶ ಇಲ್ಲ. ನಗರ ಪೊಲೀಸರ ಅನುಮತಿ ಇರುವಂತದ್ದು ಕೇವಲ freedom park ನಲ್ಲಿ ಮಾತ್ರ. ಇದೀಗ freedom park ನಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಹಾಗೇನೆ ಪಾರ್ಕಿಂಗ್ ವ್ಯವಸ್ಥೆ ಸಂಬಂಧಪಟ್ಟ ಹಾಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಒಂದು ವಿವಿಧ ಕಾಮಗಾರಿಗಳು ಕೈಗೆತ್ತಿಕೊಂಡಿರುವ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಅಲ್ಲೂ ಕೂಡ ಪ್ರತಿಭಟನೆಗೆ ಈಗ ಅವಕಾಶವನ್ನ ನಿಷೇಧಿಸಲಾಗಿರುವಂತದ್ದು. ಇದು ಸಹಜವಾಗಿ ಹೋರಾಟಗಾರರಿಗೆ ಅದರಲ್ಲೂ ಕೂಡ ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಧ್ವನಿ ಎತ್ತಬೇಕಾದಂತಹ ಸ್ಥಳ ಏನಿದೆ ಅದೀಗ ಇಲ್ಲದಂತಾಗಿರುವಂತದ್ದು. ಈಗ ಹೈಕೋರ್ಟ್ ಆದೇಶ ಕೂಡ ಇರುವಂತದ್ದು ಏನಂತಂದ್ರೆ, ಮುಖ್ಯವಾಗಿ freedom park ಸ್ವಾತಂತ್ರ್ಯ ಉದ್ಯಾನವನದ ಜಾಗದ ಹೊರತಾಗಿ ನಗರದ ಬೇರೆ ಎಲ್ಲೂ ಕೂಡ ಪ್ರತಿಭಟನೆ ಮಾಡಬಾರ್ದು, ಧರಣಿಯನ್ನ ಮಾಡಬಾರ್ದು, ಬಹಿಷ್ಕಾರವನ್ನ ಕೂಗಬಾರ್ದು ಅನ್ನುವಂತಹ ಸುತ್ತೋಲೆ ನ್ಯಾಯಾಲಯದಲ್ಲಿ ಇರುವಂತ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಬೇರೆಲ್ಲ ಮಾಡಿದ್ರು ಕೂಡ ಅವರನ್ನ ವಶಕ್ಕೆ ಪಡೆಯುವಂತದ್ದು, ಹಾಗೇನೆ ದಂಡವನ್ನು ಹಾಕುವಂತ ಪ್ರಕ್ರಿಯೆಗಳು ಆಗತ್ತೆ.
ಓಕೆ,
ಹಾಗಾಗಿ ಈಗ ಇದ್ದಂತಹ ಒಂದು ಜಾಗವೂ ಕೂಡ ಈಗ ತಾತ್ಕಾಲಿಕ ನಿಷೇಧ ಆಗಿರುವಂತದ್ದು ಸಹಜವಾಗಿ ಹೋರಾಟಗಾರರಿಗೆ ತೀವ್ರ ಒಂದು ಅಸಮಾಧಾನಕ್ಕೆ ಕಾರಣವಾಗಿರುವಂತದ್ದು. ಅಲ್ಲದೆ ಕಾಮಗಾರಿಗಳು ಶೀಘ್ರದಲ್ಲೇ ಮುಗಿಸ್ತೀವಿ ಅಂತ ಗ್ರೇಟರ್ ಬೆಂಗಳೂರು ಅಥಾರಿಟಿ ಹೇಳ್ತಿದ್ರು ಕೂಡ ಅದರ ಕಾಲಮಿತಿ ಎಷ್ಟಿದೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಇಲ್ಲದಿರುವಂತದ್ದು ಹೋರಾಟಗಾರರನ್ನ ಮತ್ತಷ್ಟು ನಿರಾಸೆಗೊಳಿಸಿರುವಂತದ್ದು.
Thank you ಡೀಟೇಲ್ಸ್ಗಾಗಿ.